ನಾವು ಹಾಲಿನ ರೇಟ್ ಏರಿಸಿಲ್ಲ. ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ಜೂನ್ ತಿಂಗಳಲ್ಲಿ 90 ಲಕ್ಷ ಲೀಟ್ರ್ ಇತ್ತು. 90 ಲಕ್ಷ ಲೀಟ್ರ್ ಇತ್ತು. ಈಗ 99 ಲಕ್ಷ ಲೀಟ್ರಿಗಿಂತ ಜಾಸ್ತಿ ಆಗ್ಬಿಟ್ಟದೆ ಒಂದು ದಿನಕ್ಕೆ. ಅದಕ್ಕೆ ಏನು ಮಾಡೋದು, ರೈತರಿಗೆ ಹಾಲು ತಗೊಳ್ಳೋದು ಬೇಡ ಅಂತ ಹೇಳೋಕ್ಕಾಗಲ್ಲ. ರೈತರ ಹಾಲನ್ನೆಲ್ಲ ಹಾಲು ಉತ್ಪಾದಕರು ಹಾಲು ತಗೊಬಂದಿರೋದು ಡೈರಿಗೆ ಅಲ್ಲ ಸೊಸೈಟಿಗೆ ತಗೊಬಂದಿರೋದನ್ನು ತಗೋಬೇಕಾಗ್ತದೆ. ಮಾರಾಟ ಮಾಡಬೇಕಲ್ಲ, ಹೆಚ್ಚುವರಿ ಆದಂಥ ಹಾಲನ್ನು ಮಾರಾಟ ಮಾಡಬೇಕಲ್ಲ. 9 ಲಕ್ಷ ಲೀಟ್ರ್ ಹಾಲು ಹೆಚ್ಚಾಗ್ಬಿಟ್ರೆ ಮಾರಾಟ ಮಾಡಬೇಕಲ್ಲ. ಅದಕ್ಕೆ ನಾವು ಪ್ರಮಾಣ ಹೆಚ್ಚು ಮಾಡಿ ಆ ಪ್ರಮಾಣಕ್ಕೆ ಎಷ್ಟು ಬೆಲೆ ಜಾಸ್ತಿ ಆಗ್ತದೆ ಅಷ್ಟು ಹೆಚ್ಚು ಮಾಡಿದ್ದೀವಿ ಅಷ್ಟೇ. ಸೊ ಹಾಲಿನ ದರ ಹೆಚ್ಚು ಮಾಡಿಲ್ಲ, ಹಾಲಿನ ರೇಟ್ ಹೆಚ್ಚು ಮಾಡೋಕ್ಕೆ ಹೋಗಿಲ್ಲ. ಒಂದು ವೇಳೆ ಹಿಂದೆ ಒಂದು ಸಾರಿ ನಾವು 3 ರೂಪಾಯಿ ಹಾಲಿನ ದರ ಹೆಚ್ಚು ಮಾಡಿದ್ರೆ ಅದನ್ನು
ಉಮೇಶ್ ಕಾಮತ್ ಅರ್ಧ ಎಕರೆಯಲ್ಲಿ ವೀಳ್ಯದೆಲೆ ಕೃಷಿ ಮಾಡಿ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸಂಪೂರ್ಣವಾಗಿ ರೈತರು ಕೊಟ್ಟ. ಇವ್ರು ಯಾರ ಪರ ಇದ್ದರು ಹಾಗಾದರೆ? BJPಯವರು ಬೆಲೆ ಜಾಸ್ತಿ ಮಾಡಿದ್ರಿ ಅಂತಂದರೆ ಇಷ್ಟೆಲ್ಲ ಆದರೂ ಕೂಡ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದ್ದೀವಿ ನಾವು. ಸೊ ಅದರಿಂದ ನಾವು ಹಾಲಿನ ದರ 3 ರೂಪಾಯಿ ಹೆಚ್ಚು ಮಾಡೋದು ಅದನ್ನು ರೈತರಿಗೆ ಕೊಟ್ಟಿದ್ದೀವಿ. ಆಮೇಲೆ ಈಗ 2 ರೂಪಾಯಿ ಹೆಚ್ಚು ಮಾಡಿರೋದು, ಈಗ ಹಾಲಿನ ದರ ಹೆಚ್ಚು ಮಾಡಿಲ್ಲ, ಕ್ವಾಂಟಿಟಿ ಹೆಚ್ಚು ಮಾಡಿದ್ದೀವಿ. ಆ ಕ್ವಾಂಟಿಟಿ ಹೆಚ್ಚು ಮಾಡಿರೋದಕ್ಕೆ ಬೆಲೆ ನಿಗದಿ ಮಾಡಿ ಬೆಲೆ ಮಾಡಿದ್ದೀವಿ. 2 ರೂಪಾಯಿ 10 ಪೈಸೆ ಆಗುತ್ತಾ ಆ್ಯಕ್ಚುಲಿ, ಅದು 2 ರೂಪಾಯಿಗೆ ಮಾಡ್ತಾರೆ ಮಾಡಿದ್ದೀವಿ. 500 ಇದ್ದದನ್ನು 550, 1000 ಇದ್ದದನ್ನ 1050, 1 ಲೀಟ್ರ್ ಇದ್ದದನ್ನು 1050, ಹಿಂಗೆ ಮಾಡಿದ್ದೀವಿ. ಅದರಿಂದ ಅವರು BJPಯವರು ಬೆಲೆ ಏರಿಕೆ ಮಾಡಿಬಿಟ್ರು.
ರೈತರು ಬದುಕಬಾರ್ದು.
ಎಷ್ಟು ವರ್ಷದಿಂದ ಗೈಡೆನ್ಸ್ ವ್ಯಾಲ್ಯೂ ಹೆಚ್ಚು ಮಾಡಿರಲಿಲ್ಲ ನಾವು?
5-6 ವರ್ಷದಿಂದ.
5-6 ವರ್ಷದಿಂದ ಗೈಡೆನ್ಸ್ ವ್ಯಾಲ್ಯೂ. ಮತ್ತು ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ ಸಂಪನ್ಮೂಲ ಕ್ರೋಢೀಕರಣ ಮಾಡಬೇಕಲ್ವ?
ಈ ಪ್ರೈಸ್ ರೈಸ್ ಆಗಿರೋದ್ರಿಂದ ಇನ್ಫ್ಲೇಷನ್ ನ್ಯಾಷನಲ್ ಅವರೇಜ್ಗಿಂತ ಸ್ಟೇಟಲ್ಲಿ ಜಾಸ್ತಿ ಇದೆ, 6.1.
ಅಲ್ಲ, ರೈತರು ಬದುಕ್ಬೇಕಾ ಬೇಡವಾ?
ಹಾಂ ನೋಡ್ರಿ,
ಹಾಗಾದ್ರೆ ಹಾಲು ಕರ್ನಾಟಕದ ತಮ್ಮ ವಾದ ಏನು ಅಂದ್ರೆ,
ಅಲ್ಲ, ಅವ್ರು ಹೇಳೋದು ಇನ್ಫ್ಲೇಷನ್ ಆಲ್ಸೋ ಹರ್ಟ್ಸ್ ಫಾರ್ಮರ್ಸ್ ಅಂತ.
ಇನ್ಫ್ಲೇಷನ್ ಏನು ಕರ್ನಾಟಕದಲ್ಲಿ ಜಾಸ್ತಿ ಆಗಿಲ್ಲ,
ಹಾಗಾದ್ರೆ ಕರ್ನಾಟಕದ ರೈತರು ಬದುಕಬಾರ್ದು, ಪಕ್ಕದ
5.4 national,
ನ್ಯಾಷನಲ್ ಆವರೇಜ್ಗಿಂತ ಜಾಸ್ತಿ ಆಗಿಲ್ಲ.
ರಾಜ್ಯದ ರೈತರು ಬದುಕಬೇಕು.
6.1 ಆಗಿದೆ. ಇನ್ಫ್ಲೇಷನ್ ಆಲ್ಸೋ ಹರ್ಟ್ಸ್ ಫಾರ್ಮರ್ಸ್ ಅಂತ ಹೇಳಿ.
ಇಲ್ಲ, ನನಗೆ ಕರೆಕ್ಟಾಗಿ ಫಿಗರ್ಸ್ ಇಲ್ಲ ಇದೆಯೇನ್ರಿ?
ಹಾಗಾದ್ರೆ ಪಕ್ಕದ ಹಾಲು ಉತ್ಪಾದನೆ ಎಲ್ಲ ಪಕ್ಕದ ರಾಜ್ಯಗಳಿಗೆ ಒಟ್ಟೋಗ್ಲಿ ಅನ್ನೋದು ತಮ್ಮ ವಾದ.
ಹಾಂ, ನಾನು ನೋಡ್ಬಿಟ್ಟು ಹೇಳ್ತೀನಿ ಅದನ್ನು.
ಹಾಲು ಉತ್ಪಾದನೆ ಎಲ್ಲ ಪಕ್ಕದ ರಾಜ್ಯಗಳಿಗೆ ಹೋಗ್ಬೇಕು, ಕರ್ನಾಟಕದ ರೈತರು ಬದುಕಬಾರ್ದು. ಹಾಗಾದ್ರೆ
ಅಲ್ಲ, in total sir, In total ಇದು ಪ್ರೈಸ್ ರೈಸ್ ಆಗಿದ್ರಿಂದ
ಈಗ ಈಗ ಸರಿ, ನೀವು ಇದನ್ನು ಕೇಳಲೇ ಇಲ್ವಲ್ಲ ಅವ್ರಿಗೆ? ಕೇಳಿದ್ರ? 113 ರೂಪಾಯಿ ಇತ್ತು ಅಲ್ಲ,
ಸರ್, ಈಗ ಕಳಿಸ್ರಿ ಸರ್.
ಹೌದು, 80% ಇನ್ಫ್ಲೇಷನ್ಗೆ ಕಾರಣ ಕೇಂದ್ರ ಸರ್ಕಾರ.
113 ತಾಳಿ ಇಲ್ಲಿ ಕೃಷ್ಣ ತಾಳಿ. 113 ಒಂದು ಬ್ಯಾರೆಲ್ಗೆ ಡಾಲರ್ ಇತ್ತು ಆಗ ಪೆಟ್ರೋಲ್ ಬೆಲೆ, ಕ್ರೂಡ್ ಆಯಿಲು ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ $113 ಪರ್ ಬ್ಯಾರಲ್. ಈಗ ಎಷ್ಟಿದೆ? ಹಾಂ, ಈಗ $82 ಪರ್ ಬ್ಯಾರಲ್. ಕಡಿಮೆ ಆಗಿದೆ, ಜಾಸ್ತಿ ಆಗಿದೆಯೋ? ಕಡಿಮೆ ಆಗಿದೆ. ಮತ್ತು ಪೆಟ್ರೋಲ್ ಬೆಲೆ ಕಡಿಮೆ ಮಾಡಿದಾರಾ? ಡೀಸೆಲ್ ಬೆಲೆ ಕಡಿಮೆ ಮಾಡಿದಾರಾ? ಗ್ಯಾಸ್ ಬೆಲೆ ಕಡಿಮೆ ಮಾಡಿದಾರಾ? ಅವೆಲ್ಲ it's A debatable, ಇದು ಅದು ಬೇರೆ ಮಾತಾಡೋಣ. ಈಗ ನಿನ್ನೆ ಎಲ್ಲ ಇವೆಲ್ಲ ಚರ್ಚೆ ಆಗಲಿಲ್ಲ. ಈಗ ಏನು ನಿನ್ನೆ ಏನು ಚರ್ಚೆ ಆಯಿತೋ ಅಷ್ಟಕ್ಕೆ ಸೀಮಿತವಾಗಿ ಹೇಳಿದ್ದೀನಿ ನಾನು.
ಸರ್, ಈಗ.